Hi friends, welcome back to my channel. ಇವತ್ತು ನಾವು ಖಾರದ ಪೂರಿ ಮಾಡ್ತಾಯಿದ್ದೀವಿ. ಬನ್ನಿ ಖಾರದ ಪುಡಿನ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಇವಾಗ ನಾವು ಖಾರದ ಎಡಮಿ ಮಾಡ್ತಾಯಿದ್ದೀವಿ. ಅದಕ್ಕೆ 1 ಕಪ್ಪು ಅಕ್ಕಿ ಹಸಿಟ್ಟು, 1 ಕಪ್ಪು ಮೈದಾ, 1 ಕಪ್ಪು ಚಿರೋಟಿ ರವೆ, ಕರಿಬೇವು, ಕೊತ್ತಂಬರಿ, ಒಂದು ಸ್ವಲ್ಪ ತೆಂಗಿನಕಾಯಿ, ಉಪ್ಪು, ಖಾರದ ಪುಡಿ, ಅರಶಿನ ಪೌಡ್ರು, ಎಳ್ಳು, ಬೆಳ್ಳುಳ್ಳಿ, ಒಂದು 4 ಮೆಣಸಿನ್ಕಾಯಿ, ಶುಂಠಿ. ಬನ್ನಿ ಇವಾಗ ಮಾಡೋದನ್ನ ನೋಡ್ಕೊಂಬರೋಣ. ನೋಡಿ, ಇವಾಗ ಕೊಬ್ಬರಿ ಹಾಕ್ಕೊಬೇಕು, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಒಂದು ಸ್ವಲ್ಪ ಕರಿಬೇವು ಎಲ್ಲ ಹಾಕ್ಕೊಂಡು ರುಬ್ಕೊಬೇಕು. ನೋಡಿ, ಹಸಿಮೆಣಸಿನ್ಕಾಯಿನೂ ಹಾಕ್ಕೊಬೇಕು. ನೋಡಿ, ಇವಾಗ 1 ಕಪ್ಪು ಅಕ್ಕಿ ಹಸಿಟ್ಟು, 1 ಕಪ್ಪು ಗೋಧಿ ಹಸಿಟ್ಟು, ಮೈದಾ ಹಸಿಟ್ಟು ಸಾರಿ, 1 ಕಪ್ಪು ಚಿರೋಟಿ ರವೆ. ಇವಾಗ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಬೇಕು. 1 ಸ್ಪೂನು ಖಾರದ ಪುಡಿ, ಅರಿಶಿನ ಪೌಡ್ರು 1/4 ಟೀ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನು ಎಳ್ಳು, 1-1.5 ಸ್ಪೂನಷ್ಟು ಎಳ್ಳು ಹಾಕ್ಕೊಬೇಕು. ಸ್ವಲ್ಪ ಕಾದಿರೋವಂಥ ಎಣ್ಣೆನ ಹಾಕ್ಕೊಬೇಕು. ಇವಾಗ ಎಲ್ಲವನ್ನು ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೊಬೇಕು.
ನೋಡಿ, ಇವಾಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಅದಕ್ಕೆ ಕಲಿಸ್ಕೊಬೇಕು. ನೋಡಿ, ಈ ಥರ ಈ ಹದಕ್ಕೆ ಕಲಿಸ್ಕೊಂಡಿದ್ದೀವಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಹಾಫ್ ಆನ್ ಅವರು ಕಲಿಸ್ಬಿಟ್ಟು ಇಕ್ಬೇಕು. ನೋಡಿ, ಈ ಥರ ಉಂಡೆನ ಚಿಕ್ಕ ಚಿಕ್ಕದಾಗೆ ಮಾಡ್ಕೊಬೇಕು. ನೋಡಿ, ಇವಾಗ ಸ್ವಲ್ಪ ನಿಧಾನಕ್ಕೆ ಈ ರೀತಿ ಒತ್ತಬೇಕು. ಚಿಕ್ಕ ಚಿಕ್ಕದಾಗೆ ಪೂರಿನ ಲಟ್ಟಿಸ್ಕೊಬೇಕು. ಬನ್ನಿ, ಇವಾಗ ಎಣ್ಣೆಗೆ ಹಾಕೋದನ್ನ ತೋರಿಸ್ತೀವಿ. ನೋಡಿ, ಎಣ್ಣೆನ ಕಾಯಿಸ್ಕೊಂಡಿದ್ದೀವಿ ಈ ಥರ ಚೆನ್ನಾಗಿ. ಇವಾಗ ಒಂದೊಂದೇ ಹಾಕಿ ನಿಧಾನಕ್ಕೆ ಎಣ್ಣೆಯಲ್ಲಿ ಕರಿಬೇಕು. ನೋಡಿ, ಈ ಥರ ಉಬ್ಬಿ ಬರ್ತದೆ ಪೂರಿ.
ನೋಡಿ, ನಿಧಾನಕ್ಕೆ ಮಾಡ್ಕೊಬೇಕು. ನೋಡಿ, ಈ ಥರ ಎಣ್ಣೆಯಲ್ಲಿ ಕರಿಬೇಕು ಪೂರಿನ. ನೋಡಿ, ಈ ಥರ ಪ್ರೆಸ್ ಮಾಡಬೇಕು, ಉಬ್ಕೊಂಡು ಬರ್ತದೆ ಆವಾಗ. ನೋಡಿ, ಇವಾಗ ಇದಾಗಿದೆ. ಹೀಗೆ ಒಂದೊಂದೇ ನಿಧಾನಕ್ಕೆ ಕರಿಬೇಕು. ನೋಡಿ, ಖಾರದ ಎಡ್ಮಿ ತುಂಬ ಚೆನ್ನಾಗಿರ್ತದೆ ಇದು. ನೋಡಿ, ಇದು ಖಾರದ ಪೂರಿ ಚಿಕನ್ ಗ್ರೇವಿಗೆ ಎಲ್ಲ ಚೆನ್ನಾಗಿರ್ತದೆ. ನೀವು ಮನೆಯಲ್ಲಿ ಮಾಡಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರ್ತದೆ. ಹಾಗೂ ತಿನ್ಬೋದು ಇದನ್ನು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.